ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ Basavaraj, Keran organic private limited Davanagere ವತಿಯಿಂದ. ನಾವಿವತ್ತು ರಟ್ಟಿಹಳ್ಳಿ ಹತ್ರ ಎಲಿವಾಳ ಅನ್ನೋ ಒಂದು ಗ್ರಾಮದಲ್ಲಿ ನಮ್ಮ ಕೆರಾನ್ ಪ್ರಾಡಕ್ಟನ್ನು ಈಗ ಸುಮಾರು ಒಂದು ವರ್ಷದಿಂದ ಬಳಸ್ತಾ ಬಳಸ್ತಾ ಇರ್ತಕ್ಕಂಥ ರೈತರ ಪ್ಲಾಟಲ್ಲಿ ಇದ್ದೀವಿ. ಇದು ಎಂಟು ವರ್ಷದ ಅಡಿಕೆ ತೋಟ. ನಿಮಗೆ ಗಮನ ಇರಲಿ, ಎಂಟು ವರ್ಷದ ಅಡಿಕೆ ತೋಟ ಇದು. ಯಾವುದೇ ರೀತಿಯ ಬದಲಾವಣೆಗಳು ಇಲ್ಲಿ ತನಕ ಇವರು ಇಳುವರಿಯಲ್ಲಾಗಲಿ ಗಿಡದಲ್ಲಾಗಲಿ ಕಂಡಿಲ್ಲ. ಒಂದು ವರ್ಷ ಆಯಿತು ನಾವು ಈ ಪ್ಲಾಟಿಗೆ ಬಂದು. ಒಂದು ವರ್ಷದಿಂದ ನಾವೇನೆಲ್ಲ ಬದಲಾವಣೆ ಮಾಡಿದ್ದೀವಿ ಈ ಪ್ಲಾಟಲ್ಲಿ ಅನ್ನೋದನ್ನು ನಾನು ನಿಮಗೆ ಇವತ್ತು ಸವಿವರಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಿ ಈ ತೋಟ, ಈ ತೋಟದಲ್ಲಿ ಸುಮಾರು ಸಾವಿರದ ಎರಡು ನೂರ ಅಡಿಕೆ ಗಿಡಗಳಿದಾವು. ಈ ಅಡಿಕೆ ಗಿಡದ ಬುಡ ಅಂದರೆ ಒಂಬತ್ತು ಎಂಟು ದಾಯದಲ್ಲಿದೆ ಅಡಿಕೆ ಇದು. ಪ್ರತಿಯೊಂದು ಗಿಡದ ಮಧ್ಯದಲ್ಲಿ ಒಂದು ಮಹಾಗನಿ ಗಿಡ, ಅಂದರೆ ಸಾವಿರದ ಎರಡು ನೂರು ಅಡಿಕೆ ಗಿಡಗಳ ಜೊತೆಗೆ ಸಾವಿರದ ಎರಡು ನೂರು ಮಹಾಗನಿ ಗಿಡಗಳು ಇದ್ವು. ಈ ಮಹಾಗನಿ ಗಿಡಗಳನ್ನ ಬೆಳೆಸೋ ಉದ್ದೇಶ ಲಾಭಕ್ಕೋಸ್ಕರ ಅಂತ ತಿಳ್ಕೊಂಡಿದ್ರು ರೈತರು. ಬಟ್ ಇದು ಆ ಮಹಾಗನಿ ಗಿಡನೇ ಅಡಿಕೆಗೆ ತುಂಬಾ ತೊಂದರೆ ಮಾಡ್ತಾ ಇರೋದು. ಯಾಕಂದ್ರೆ ಬೇರುಗಳು, ರೂಟ್ಗಳು ಏನದಾವಲ್ಲ ಗಿಡದೊಳಗೆ ಇರ್ತಕ್ಕಂಥವು, ಕಾಂಪಿಟೇಷನ್, ಫುಡ್ ಕಾಂಪಿಟೇಷನ್ ಆಗಿ ಗಿಡಗಳಲ್ಲಿ ಯಾವುದೇ ರೀತಿಯ ಬದಲಾವಣೆ ಎಂಟು ವರ್ಷ ಆಯಿತು ಏನೂ ಕಂಡು ಬಂದಿಲ್ಲ. ನಾವು ಬಂದು ಈ ಪ್ಲಾಟಿಗೆ ಬಂದು ಮೊದಲು ರೈತರಿಗೆ ಹೇಳಿದ್ದೇನೆಂದ್ರೆ, ನೀವು ಮಹಾಗನಿ ಗಿಡನ ತೆಗೆದಾಕ್ರಿ, ಬೇರೆ ದಶಲ್ಲಿ ತೆಗೆದಾಕ್ರಿ ಅಂತ. ಓಕೆ, ನಾವು ಅವಾಗ ರೈತರು ನಮಗೆ ಒಪ್ಪಿಗೆ ಕೊಟ್ಟು, ಸರಿ ಸರ್ ನೀವು ಹೇಳದಂತೆ ಮಹಾಗನಿ ಗಿಡನ ನಾವು ತೆಗೆದು ಹಾಕ್ತೀವಿ, ತೆಗೆದು ಹಾಕಿದ ಮೇಲೆ ನಿಮ್ಮ ಪ್ರೊಸೆಸ್ ಏನೈತೆ ಅದನ್ನು ಸ್ಟಾರ್ಟ್ ಮಾಡೋಣ. ಇಲ್ಲ, ನೀವು ಮೊದಲ ಗಿಡಕ್ಕೆ ಒಂದು ಸ್ಪ್ರೇ, ಒಂದು ಡ್ರಂಚಿಂಗ್ ಕೊಡ್ರಿ, ಆಮೇಲೆ ಮಹಾಗನಿ ಗಿಡನ ತೆಗೆದಾಕ್ರಿ. ತೆಗೆದಾಕಿದ ನಂತರ ಅದೇ ನಮ್ಮ ಮಾತಿನ ರೀತಿಯಂತೆ ಅವರು ಇವತ್ತು ಮಹಾಗನಿ ಗಿಡನೆಲ್ಲ ಕಡಿಸಿ ಬೇರನ್ನ ಸಹ ಜೆ ಸಿ ಬಿ ಮುಖಾಂತರ ಕೀಳಿಸಿ ತೆಗೆಸಿದ್ದಾರೆ. ಇಲ್ಲಿಂದ ಏನೈತಲ್ಲ, ಇದಕ್ಕೆ ಆಲ್ರೆಡಿ ನಮ್ಮದು ಕೆರಾಂದು ಒಂದು ಸ್ಪ್ರೇ ಆಗಿದೆ. ಮೊದಲಿನ ತೋಟಗಳು ನಮಗೆ ಫೋಟೋಗಳ ಮುಖಾಂತರ ನಿಮಗೆ ತೋರಿಸ್ತೀನಿ. ಗಿಡಗಳು ಭಾಳ ತುಂಬ ಹಾಳಾಗಿದ್ವು. ಇವಾಗಲೇ ಸ್ವಲ್ಪ ಈ ರೀತಿ ಪಿಕಪ್ ಆಗಿರೋದು ಗಿಡಗಳು. ಇಲ್ಲಿಂದ ನೀವೇನು ನೆಕ್ಸ್ಟ್ ಡ್ರಂಚಿಂಗ್ ಗೈಡ್ ಇದೆ, ಮತ್ತು ನಮ್ಮದು ಸ್ಪ್ರೇ ಗೈಡ್ ಇದೆ, ಗೊಬ್ಬರಗಳ ಗೈಡೆನ್ಸ್ ಮುಖಾಂತರ ತೋಟನ ನಾನು ನಿಮಗೆ ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ತೋಟ ಬದಲಾವಣೆ ಆಗುತ್ತೆ, ಇದೇ ತೋಟ ನೀವು ಇದನ್ನು ಸ್ವಲ್ಪ ಅಬ್ಸರ್ವ್ ಮಾಡಲಿ ಅಂತ ನಿಮಗೆ ನಾನು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿಂದ ಮೂರು ತಿಂಗಳು ಬಿಟ್ಟು ತೋಟ ಯಾವ ರೀತಿಯಾಗಿದೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ.